ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿ ಇವತ್ತು ಎಣ್ಣೆಕಾಳು ಅಭಿವೃದ್ಧಿ ಸಂಸ್ಥೆಯ ಮುಖ್ಯಸ್ಥರು, ಆ, ಅಂದ್ರೆ ಆ, ಎಣ್ಣೆಕಾಳು ಅಭಿವೃದ್ಧಿ ಸಂಸ್ಥೆಯ ಅಧಿಕಾರಿಗಳ ತಂಡನೇ ನಮ್ಮ ಬೆಟಗೇರಿಗೆ ಬಂದೈತಿ. ಈ ಬೆಟಗೇರಿ ಗ್ರಾಮದಲ್ಲಿ ಅರಳುಗಳನ್ನು ಯಾವ ತರ ಆ, ಬೆಳಿಬೇಕು ಮತ್ತೆ ಯಾವ ತರ ಅಂದ್ರೆ I C S five ಆಗಿರ್ಬೋದು, I C S double six ಆಗಿರ್ಬೋದು, ನವಾರ್ ಸೀಡ್ಸ್ ಆಗಿರ್ಬೋದು, ಬಹಳಷ್ಟು ಸೀಡ್ಸ್ಗಳು. ಅದರಲ್ಲಿ ಎಣ್ಣೆಕಾಳು ಅಭಿವೃದ್ಧಿ ಸಂಸ್ಥೆಯಲ್ಲಿ ಸಿಗುವಂತ ತಳಿಗಳ ಆಯ್ಕೆ ಹೆಂಗ್ ಮಾಡಬೇಕು, ಯಾವ ತರ ಹಾಕ್ಬೇಕು, ಯಾವ ಸೀಸನ್ ಅಲ್ಲಿ ಹಾಕ್ಬೇಕು, ಆ, ಮತ್ತೆ ಯಾವ ತರ ಬೆಳೆದ್ರೆ ನಮ್ಗೆ ಒಳ್ಳೆ ಇಳುವರಿ ಸಿಗುತ್ತಾ, ಮತ್ತೆ ಗೊಬ್ಬರ ಮತ್ತು ರೋಗ ನಿರ್ವಹಣೆ ಯಾವ ತರ ಮಾಡಬಹುದು ಅಂತಂತೇಳಿ ಆ ಸರ್ ಜೊತೆಗೆ ನಾವು ಮಾತಾಡ್ಕೊಂತ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ನನ್ನ ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ. ಇವತ್ತೊಂದು ಅದ್ಭುತ ನ- ಸಂದೇಶ ಕೊಡುವಂತ ಒಂದು ಆ, ಒಂದು ಇದು ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ವಿಜ್ಞಾನಿಗಳ ತಂಡನೇ ಇಲ್ಲಿ ಬಂದೈತಿ. ಆ ತಂಡ ಜೊತೆಗೆ ನಾನು ನಿಮ್ಮ ಜೊತೆಗೆ ಮಾತಾಡಿಸ್ತೀನಿ. ಆ ಉದ್ದೇಶಕ್ಕೆ ಈ ಚಾನಲ್, ನಮ್ಮ ಚಾನಲ್ ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ, ಮತ್ತೆ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತೀನಿ. ನಮಸ್ತೆ ಸರ್.
ನಮಸ್ಕಾರ. ಆ, ನಮ್ಮ ಹೆಸರು ಡಾಕ್ಟರ್ ಮಂಜುನಾಥ್, ಆ, ಹಿರಿಯ ಆ, ಶಾಸ್ತ್ರವೇತ್ತರು, ಆ, ಭಾರತೀಯ ನೂನೆ ಕಾಳಿನ ಕಾಳುಗಳ ಪರಿಶೋಧನಾ ಸಂಸ್ಥೆ ಹೈದರಾಬಾದಿಂದ ಬಂದಿದ್ವಿ, I C R organisation. ಇಲ್ಲಿ ನಾವು ಈ ಕೊಪ್ಪಳ ಆ, ಜಿಲ್ಲೆ ಆ, ಬೆಟಗೇರಿ ಆ, ಗ್ರಾಮದಲ್ಲಿ ಹರಳು ಆ, ಬೆಳೆಯನ್ನು ಪರಿಶೀಲನೆಗೆ ಆ, ಪರಿಶೀಲನೆ ಮಾಡೋಕ್ಕೆ ಬಂದಿದ್ವಿ.
ಬೆಟಗೇರಿ ಗ್ರಾಮ.
ಇಲ್ಲಿ ರೈತರು ತುಂಬ ಆಸಕ್ತಿಯಿಂದ ಆ, ಹರಳು ಹೈಬ್ರಿಡ್ಸ್ I C H ಐದು, I C H ಅರವತ್ತಾರು ಬೆಳೆಗಳನ್ನು ಇಲ್ಲಿ ಸುಮಾರು ಮುನ್ನೂರು ನಾನ್ನೂರು ಎಕರೆದಲ್ಲಿ ಬೆಳೀತಾ ಇದ್ದಾರೆ. ಸೊ ಈ ಬೆಳೆ ಆ, ಹರಳಲ್ಲಿ ನೋಡಿದ್ರೆ ಖರ್ಚು ತುಂಬ ಕಡಿಮೆ, ಆ, ಒ- ಇಳುವರಿ ಕನಿಷ್ಠ ಈ ಇವರು ನವಂಬರ್ ಅಲ್ಲಿ ಸೋಮ ಸೋಯಿಂಗ್ ಮಾಡ್ಕೊ ಬಿತ್ತನೆ ಮಾಡ್ಕೊಂಡ್ರು ಕನಿಷ್ಠ ಏಳು ಎಂಟು ಕ್ವಿಂಟಾಲ್ ಒಂದು ಎಕರೆಗೆ ಆಗ್ತಾ ಇದೆ. ಕಡಿಮೆ ನೀರು, ಕಡಿಮೆ ಖರ್ಚು, ಆ, ಆದಾಯ ಕೂಡ ಉತ್ತಮವಾಗಿದೆ. ಹಿಂಗಾಗಿ ಇಲ್ಲಿ ರೈತರು ಆ, ಈ ಹರಳು ಬೆಳೆಯನ್ನ ಒಂದು ಮಾಡೆಲ್ ಕ್ರಾಪ್ ಆಗಿ ಬೆಳೀತಾ ಇದ್ದಾರೆ ಇಲ್ಲಿ. ಸೊ ಇದು ತುಂಬಾ ಎನ್ಕರೇಜಿಂಗ್ ಆಗಿದೆ ಇಲ್ಲಿ. ಸೊ ಈ ಬೆಳೆ ನಾವು ಖರೀಫಲ್ಲಿ ಆ, ಮಳೆಗಾಲಕ್ಕೂ ಬೆಳಿಬೋದು ಅಥವಾ ರಬಿಗೆ ಆ, ಕಡಿಮೆ ನೀರಿಂದನೂ ಬೆಳೆಸೋ ಸಾಧ್ಯತೆ ಇದೆ. ಇವನ್ ಡ್ರಿಪ್ಗೂ ಡ್ರಿಪ್ ಪದ್ಧತಿಯಿಂದನೂ ಈ ಬೆಳೆ ಒಳ್ಳೆ ಬೆಳೆಯಲ್ಲಿ ಒಳ್ಳೆ ಇಳುವರಿ ತಗೊಳ್ಳೋಕೆ ಸಾಧ್ಯತೆ ಇದೆ. ಸೊ ರೈತ ಬಾಂಧವರು ಈ ಈ ಗ್ರಾಮದಲ್ಲಿ, ಈ ಹಳ್ಳಿಯಲ್ಲಿ ಆ, ಭೇಟಿಯಾಗಿ ಈ ರೈತರ ಇಂದ ಈ ಬೆಳೆಗಳನ್ನು ನೋಡಿ, ಅಥವಾ ನಮ್ಮ ಇನ್ಸ್ಟಿಟ್ಯೂಟ್ ನಮ್ಮ ಆಫೀ ನಮ್ಮ ಇನ್ಸ್ಟಿಟ್ಯೂಟ್ ವೆಬ್ಸೈಟ್ ಇದೆ, Indian Institute of Oil Seed Research ಅಂತ, ಇನ್ ವೆಬ್ಸೈಟ್ ಇರ್ತದೆ, ಅದರಲ್ಲಿ ನೋಡಿ ಆ, ಇದು ಈ ಬೆಳೆ ಬಗ್ಗೆ ಇನ್ನೂ ಡೀಟೇಲ್ಸ್ ನೋಡ್ಕೊ ನೋಡ್ಬೋದು. ಹಂಗಾಗಿ ನಮ್ಮ ಸಂಸ್ಥೆಯಿಂದ ಈ ಹರಳು ಬೀಜ ಆ, ಮತ್ತೆ ಸನ್ಫ್ಲವರ್ ಬೀಜ, ಮತ್ತೆ ಕುಸುಮೆ ಬೀಜ, ಮತ್ತೆ ಎಳ್ಳು ಬೀಜನೂ ಆ, ಬೇರೆ ಬೇರೆ ಆ, ತಳಿಯ ಬೀಜ ನಾವು ರೈತರಿಗೆ ಸಪ್ಲೈ ಮಾಡ್ತಾ ಇದ್ದೀವಿ. ಸೊ ರೈತರು ನಮ್ಮ ಆಫೀಸ್ಗೆ ನಮ್ಮನ್ನು ಕಾಂಟ್ಯಾಕ್ಟ್ ಆಗಿ ಅಥವಾ ಇಲ್ಲಿ ರಾಯಚೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಸ್ಟಾಫ್ನ ಅಥವಾ ಇಲ್ಲಿ ಕೆ ವಿ ಕೆ ಕೊಪ್ಪಳ ಸ್ಟಾಫ್ನ ಕಂಟ್ಯಾ ಅಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಜಿ ಕೆ ವಿ ಕೆ ಅಲ್ಲಿ ಡಾಕ್ಟರ್ ಯಮನೂರ ಅಂತಿರ್ತಾರೆ, ಡಾಕ್ಟರ್ ಮೋಹನ್ ಅಂತಿರ್ತಾರೆ, ಇವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ರೈತರು ಈ ಬೀಜದ ಬಗ್ಗೆ ಅಥವಾ ಈ ಬೆಳೆ ಬಗ್ಗೆ ಆ, ಇನ್ನೂ ಮಾಹಿತಿ ತಗೊಂಡು ಒಳ್ಳೆ ಬೆಳೆಗಳು, ಒಳ್ಳೆ ಇಳುವರಿ, ಒಳ್ಳೆ ಆದಾಯ ತಗೊಳ್ಳೋಕೆ ಸಾಧ್ಯ ಇದೆ ಇದೆ.
ಕಾಂಟ್ಯಾಕ್ಟ್ ಮಾಡಿ
ಸೊ ಇದನ್ನು ಇದು ರೈತರು ಸದುಪಯೋಗ ಮಾಡಬೇಕಂತ ಕೋರ್ತಾ ಇದ್ದೀನಿ.
ಸರ್, ಇದು ಹೆಚ್ಚಿನ ಬೇಡಿಕೆ ಐತಲ್ಲ ಸರ್, ಇದು ಸಾಲಿನ ಸಾಲ ಆಗಿರ್ಬೋದು ಸರ್, ಯಾವ ಮಣ್ಣಿಗೆ ಸೂಕ್ತ ಸರ್?
ಇದು ಕೆಂಪು ಮಣ್ಣು ಮತ್ತೆ ಕಪ್ಪು ಮಣ್ಣಲ್ಲಿ ಎರಡರಲ್ಲೂ ಬೆಳಿಬೋದು. ಆ, ನಿಮ್ಮ ಮಣ್ಣಿನ ಫಲವತ್ತತೆ ಮೇಲೆ ಮತ್ತೆ ನೀರು ಇದೆಯಾ ಅಥವಾ ಮಳೆಗೆ ಬೆಳೀತಾ ಇದ್ದೀರಾ ಅಥವಾ ನೀವು ಎಷ್ಟು ಡ್ಯೂರೇಷನಲ್ಲಿ ನಾಲ್ಕು ತಿಂಗಳು ಬೆಳೆ ಬೆಳೀತೀರಾ, ಐದ ಆರ ಏಳ ಎಂಟ, ಅದ್ರ ಮೇಲೆ ನೀವು ಇದರಲ್ಲಿ ಸ್ಪೇಸಿಂಗು ಸಾಲು ಸಾಲಿಗೆ ಅಂತರ ಕನಿಷ್ಠ ಮೂರಡಿ, ಗಿಡ ಗಿಡಕ್ಕೂ ಅಂತರ ಕನಿಷ್ಠ ಎರಡು ಅಡಿ ಇಟ್ಕೋಬೇಕು. ನಿಮ್ಮ ಬ್ಲ್ಯಾಕ್ ಸಾಯಿಲ್ ಅದೇ ಕಪ್ಪು ಮಣ್ಣಾದರೆ ಸಾಲು ಸಾಲಿಗೂ ನಾಲ್ಕು ಅಡಿ, ಆ, ಸ ಮ- ಸಸಿ ಸಸಿಗೂ ಎರಡು ಅಡಿ ಮಿನಿಮಮ್ ಇಡಬೇಕು. ಅದೇ ನೀವು ಐದು ತಿಂಗಳು ಆರು ತಿಂಗಳು ಬೆಳೆ ಇಟ್ಕೋಬಹುದು ಇಟ್ಕೊಳ್ಳೋದಾದ್ರೆ ಅಥವಾ ಡ್ರಿಪ್ಪು ಅಥವಾ ನೀರಾವರಿ ಅವಕಾಶ ಇದ್ದರೆ ನಿಮಗೆ ಇನ್ನು ಐದು ಸಾಲು ಆ ಸಾಲು ಸಾಲಿಗೆ ಐದು ಅಡಿ, ಆ, ಸಸಿ ಸಸಿಗೆ ಮೂರು ಅಡಿನೂ ಹೋದ್ರೂ ಇದು ಕೊಂಬು ಚೆನ್ನಾಗಿ ಬರ್ತದೆ, ಇಳುವರಿ ಚೆನ್ನಾಗಿ ಬರೋ ಸಾಧ್ಯತೆ ಇರ್ತದೆ.
ಸರ್, ಇಳುವರಿ ಏನು ಸಿಗ್ಬೋದು ಸರ್?
ಹ್ಮ್?
ಇಳುವರಿ ಏನು ಸಿಗ್ಬೋದು ಸರ್?
ಇಳುವರಿ ನೀವು ರೈನ್ ಫೆಡ್ ಕಂಡೀಷನಲ್ಲಿ ಅಂದರೆ ಮಳೆ ಮಳೆ ಆಧಾರಿತ ಬೆಳೆ ಆದರೆ ಕನಿಷ್ಠ ನಾವು ಈಗ ಆ, ಹೋದ ಹತ್ತು ವರ್ಷದಿಂದ ನೋಡಿದ್ರೆ ಮಿನಿಮಮ್ ಅಂದರೆ ತುಂಬ ಬರಗಾಲ ಬಂದ್ರೂ ಕನಿಷ್ಠ ಮೂರ್ನಾಲ್ಕು ಕ್ವಿಂಟಾಲ್ ಎಕರೆಗೆ ಆಗ್ತಾ ಇದೆ. ಅದೇ ಸ್ವಲ್ಪ ಆವರೇಜ್ ಆಗಿ ಮಳೆ ಒಂದು ಆರ್ನೂರು ಎಮ್ ಎಮ್, ಐದುನೂರು ಎಮ್ ಎಮ್, ಎಂಟುನೂರು ಎಮ್ ಎಮ್ ಬಂದ್ರೆ ಬಂದರೆ ಎಕರೆಗೆ ಆರರಿಂದ ಹನ್ನೆರಡು ಕ್ವಿಂಟಾಲ್ವರೆಗೂ ಮಳೆ ಆಧಾರಿತ ಬೆಳೆ ಇಳುವರಿ ತೆಗೆದಿದ್ದಾರೆ. ಹಂಗಾಗಿ ಅದೇ ಥರ ಕಪ್ಪು ಮಣ್ಣಿದ್ದು ಇದ್ರೆ ಇನ್ನೂ ಒಂದೆರಡು ಕ್ವಿಂಟಾಲ್ ಬರೋ ಜಾಸ್ತಿ ಬರೋ ಸಾಧ್ಯತೆ ಇದೆ. ಮತ್ತೆ ಈ ಡ್ರಿಪ್ಪಲ್ಲಿ ಅಥವಾ ನೀರಾವರಿ ಸೌಲಭ್ಯ ಇದ್ದಾಗ ರೈತರು ನಾಲ್ಕು ತಿಂಗಳು ಬೆಳೆ ತಗೊಂಡ್ರೆ ನಾ ಎಂಟು ಏಳು ಎಂಟು ಕ್ವಿಂಟಾಲ್ ಎಕರೆಗೆ ತೆಗಿತಾ ಇದ್ದಾರೆ. ಅದೇ ಐದು ತಿಂಗಳು ಆರು ತಿಂಗಳು ಇಟ್ಕೊಂಡ್ರೆ ಹತ್ತು ಹನ್ನೆರಡು ಹದಿನೈದು ಕ್ವಿಂಟಾಲು ತೆಗಿತಾ ಇದ್ದಾರೆ. ಕೆಲವರು ರೈತರು ಇಪ್ಪತ್ತು ಕ್ವಿಂಟಾಲು ಒಂದು ಎಕರೆಗೆ ತೆಗೆದಿದ್ದಾರೆ. ಸೊ ನೀವು ಯಾ ಯಾವ ಥರ ಇದನ್ನ ಸ್ಪೇಸಿಂಗ್ ಕೊಡ್ತೀರಾ, ಯಾವ ಥರ ನೀಟ್ ನೀರು ಕೊಡ್ತೀರಾ, ಯಾವ ಥರ ಮ್ಯಾನೇಜ್ ಮಾಡ್ತೀರಾ ಅನ್ನೋದ್ರ ಮೇಲೆ ಇಳುವರಿ ಡಿಪೆಂಡ್ ಆಗಿರ್ತದೆ.
ಸರ್, ಗೊಬ್ಬರ ಯಾವ್ದು ಕೊಡೋಕೆ ಸರ್?
ಗೊಬ್ಬರ ಇದಕ್ಕೆ ನಾವು ಸಜೆಸ್ಟ್ ಮಾಡೋದಂದ್ರೆ ನೀವು ಕೊಟ್ಟಿಗೆ ಗೊಬ್ಬರ ಒಂದು ಎಕರೆಗೆ ಒಂದು ಆ, ಒಂದು ನಾಲ್ಕೈದು ಟನ್ ಹಾಕಿದ್ರೆ ಇನ್ನು ಬೇರೆ ರಾಸಾಯನಿಕ ಗೊಬ್ಬರ ಹಾಕುವ ನೆಸ ಅವಶ್ಯಕತೆ ಇರಲ್ಲ. ಈ ಇನ್ನು ನಿಮಗೆ ಕೊಟ್ಟಿಗೆ ಗೊಬ್ಬರ ಇಲ್ಲ ಅಂದರೆ ಕನಿಷ್ಠ ಒಂದು ಎಕರೆಗೆ ಒಂದು ಯೂರಿಯಾ ಒಂದು ಒಂದೂವರೆ ಚೀಲ ಎರಡು ಮೂರು ಹಂತದಲ್ಲಿ ಹಾಕ್ಕೋಬೇಕು. ಹಾಗೆ ಪೊಟ್ಯಾಶು ಸ್ವಲ್ಪ D A D A P ಬಿತ್ತನೆ ಮಾಡುವಾಗ ಡಿ ಎ ಪಿ ಹಾಕ್ಕೋಬೇಕು. ಪೊಟ್ಯಾಶ್ ಕೂಡ ಡಿಪ್ ಬಿತ್ತನೆ ಮಾಡುವಾಗ ಒಂದು ಎಕರೆಗೆ ಒಂದೊಂದು ಚೀಲ ಹಾಕೊಂಡ್ರು ಸಾಕು.
ಸರ್, ರೋಗ?
ಇದಕ್ಕೆ ಜನರಲ್ ಆಗಿ ಇದಕ್ಕೆ ವ- ರೋಗ ಅಂದ್ರೆ ಮಳೆ ಜಾಸ್ತಿ ಬಂದು ಈ ತರ ಆ, ನಾಲ್ಕೈದು ದಿನ ಜಡಿ ಹಿಡ್ಕೊಂತದಲ್ಲ, ಅವಾಗ ಮಾತ್ರ ಒಂದು ಫಂಗಲ್ ಫಂಗಸ್ ಶಿಲೀಂಧ್ರ ರೋಗ, ಬೂಜು ತೆಗಿಲ ಬೂಜು ರೋಗ ಅಂತ ಬರ್ತದೆ.
ಹ್ಮ್.
ಅದಕ್ಕೆ ಅದು ನಾವು ಏನೋ ಸೈಕ್ಲೋನ್ ಇದೆ, ಆ, ಈ ತರ ಜಡಿ ಹಿಡ್ಕೊಳ್ತದೆ ಅನ್ನೋ ಪರಿಸ್ಥಿತಿ ನಮಗೆ ನ್ಯೂಸ್ ಅಲ್ಲಿ ಎಲ್ಲ ಗೊತ್ತಾಗ್ತದಲ್ಲ, ಅವಾಗ ಈ ಪ್ರೊಪನೋಕೊಜಾಲ್ ಅಂತ ಅನ್ನೋ ಔಷಧಿ ಶಿಲೀಂಧ್ರನಾಶಕ ಒಂದ್ ಎಮ್ ಎಲ್ ಒಂದು ಲೀಟರ್ಗೆ ತೆನೆಗಳಿಗೆ ಸ್ಪ್ರೇ ಮಾಡ್ಕೊಂಡ್ರೆ ಸುಮಾರು ನಾಲ್ಕೈದು ವರ್ಷ ನಾಲ್ಕೈದು ದಿನಗಳು ನಮಗೆ ಜಡಿ ಇದ್ರೂ ತೊಂದರೆ ಆಗಲ್ಲ.
ಹ್ಮ್. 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 ಯಾವ ತೊಂದ್ರೆ?
ಆ, ಅಥವಾ ಈಗ ಇನ್ನು ಬ್ಯಾಕ್ಟೀರಿಯಾ ರೋಗಗಳು, ವೈರಸ್ ರೋಗಗಳು ಇದರಲ್ಲಿ ಇಲ್ಲೇ ಇಲ್ಲ.
ಹ್ಞೂ ಸರ್.
ಆ, ಹುಳ ಬಂದ್ರೆ ಎರಡು ಬರ್ತದೆ.
ಹ್ಞೂ.
ಒಂದು ದಾಸರಿ ಹುಳ ಅಂತಾರೆ, ಇನ್ನೊಂದು ಆ ಸ್ಪೋಡಾಪ್ಟ್ರಾ ಆ, ಹುಳ ಅಂತಾರೆ, ಆ, ಮತ್ತೆ ಹಸಿರು ಹುಳ, ಎರಡು ಮೂರು ಮೂರು ಬರ್ತವೆ.
ಹಸಿರು ಹುಳ ಅಂತ. ಹ್ಞೂ ಸರ್. ಹ್ಮ್. ಹ್ಮ್. ಹ್ಮ್.
ಅದನ್ನ ಪರಿಸ್ಥಿತಿ ನೋಡ್ಕೊಂಡು ಅದು ಅದು ಎಷ್ಟುವರೆಗೂ ಇದೆ, ಎಷ್ಟು ಡ್ಯಾಮೇಜ್ ಮಾಡ್ತಾ ಇದೆ ಅನ್ನೋ ನೋಡ್ಕೊಂಡು ನಾವು ಎಮಾಮಿಕ್ಟಿನ್ ಬೆಂಜೋಯಿಟ್ ಒಂದು ಆ, ಒಂದು ಗ್ರಾಮ್ ಒಂದು ಲೀಟರ್ಗೆ ಸ್ಪ್ರೇ ಮಾಡ್ಕೊಂಡ್ರೆ ಸರಿ ಹೋಗ್ತದೆ.
ಹ್ಮ್.
ಇಲ್ಲಾಂದ್ರೆ ಪ್ರೊಫ್ನೋಫಾಸು ಎರಡು ಎಮ್ ಎಲ್ ಒಂದು ಲೀಟರ್ಗೆ ಸ್ಪ್ರೇ ಮಾಡ್ಕೊಂಡ್ರು ಸರಿ ಹೋಗ್ತದೆ.
ಹ್ಮ್. ಸರ್, ಈ ಕೀಡೆ ಬರೋಕ್ಕಿಂತ ಮುಂಚೆ ಆ, ತತ್ತಿನಾಶಕ ಏನಾರು ಸ್ಪ್ರೇ ಮಾಡ ಅಂದ್ರೆ ತತ್ತಿ ತತ್ತಿಗಳು ಬರ್ತಾವಲ್ಲ ಸರ್, ಅದರದ್ದು ಮೊಟ್ಟೆಗಳು.
ಕೀಡ ಬರಕ್ ಆ ತತ್ತನಾಶಿಗೆ ಅಂದ್ರೆ ಪ್ರೊಫ್ನೋಫಾಸ್ ಸ್ಪ್ರೇ ಮಾಡಿದ್ರೆ ತತ್ತಿ ನಾಶ ಆಗ್ತದೆ.
ತತ್ತಿನಾಶಕ.
ಪ್ರೊಫ್ನೋಫಾಸ್ ಹೊಡೆದ್ರೆ ತತ್ತಿನೂ ನಾಶ ಆಗ್ತದೆ, ಹುಳುಗಳು ನಾಶ ಆಗ್ತವೆ.
ಹ್ಮ್.
ಆ, ಇನ್ನೊಂದೇನಂದ್ರೆ ಈ ಟೋ ಸ್ಪೋಡಾಪ್ಟ್ರ ಅನ್ನೋದು ಒಂದೇ ಎಲೆ ಒಂದು ಒಂದೇ ಎಲೆದ ಕೆಳಗಡೆ ಸುಮಾರು ನೂರಾರು ತತ್ತಿ ಇಟ್ಟಿರ್ತಾರೆ.
ಹ್ಞೂ ಸರ್.
ಅಲ್ಲೇ ಒಂದು ಅದು ಹುಳ ಆದ್ಮೇಲೂ ಒಂದು ವಾರ ಅದರ ಒಂದೇ ಎಲೆನ ತಿಂತಾ ಇರ್ತದೆ.
ಹ್ಞೂ ಸರ್.
ಒಂಥರ ಅದು ಮೆಶ್ ತರ ಜಲ್ಲಡಿ ತರ ಆಗ್ತದೆ. ಅವರು ರೈತರು ಕಂಡಿಡಿದು ತಗೊಂತಾ ಇರ್ತಾರೆ, ತುಂಬಾ ಕ್ಲೀನ್ ಮಾಡ್ತಾ ಇರ್ತಾರೆ.
ತೊ ಹ್ಞೂ
ಅದಾದ ಅದಲ್ಲದೆ ಸ್ವಲ್ಪ ಫೀಲ್ಡ್ಗೆ ಅಟ್ಲೀಸ್ಟ್ ವಾರಕ್ಕೆ ಒಂದ್ಸಾರಿ ಎರಡು ಸಾರಿ ವಿಸಿಟ್ ಮಾಡಿ ಆ, ತೋಟ ಹೊಲ ನೋಡ್ತಾ ಇದ್ರೆ ನಮ್ಗೆ ಏನು ಹುಳ ಇದೆ, ಏನ್ ಮಾಡ್ಬೇಕು ಅಂತ ಈಸಿ ಅದು ಗೊತ್ತಾಗ್ತದೆ.
ಸರ್, ಈಗ ಬೆಸ್ಟ್ ಇಳುವರಿ ಬರುವಂಥ ತಳಿ ಸರ್, ಹೊರವಲ್ಕ ಮತ್ತು ನೀರಾವರಿ?
ಈಗ ನಾವು ನೋಡ್ದಂಗೆ ಆ, ನೀರಾವರಿಯಲ್ಲಿ ಆಗಲಿ ಅಥವಾ ಮಳೆ ಆಧಾರಿತ ಬೆಳೆಯಲ್ಲಿ I C H ಐದು, I C H ಅರವತ್ತಾರು ಎರಡೂ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ.
I C H ಐದು ಇನ್ನೂ ಸ್ವಲ್ಪ ಮಳೆಗೆ ಕಡಿಮೆ ಆದ್ರೂ ಇಳುವರಿ ಬ ಬರೋ ಸಾಧ್ಯತೆ ಜಾಸ್ತಿ ಇದೆ.
ಅಂದ್ರೆ ನೀರಿನ ಕಡಿಮೆ ಇದ್ರೆ ಸರ್ ಸಾಕು.
ಆ, ನೀರು ಕಡಿಮೆ ಇದ್ರೂ I C H ಐದು ಸ್ವಲ್ಪ ಆ, ಸೂಕ್ತ ಅಂತ ಅನಿಸ್ತಾ ಇದೆ.
ಹಾಂ, ಸೂಕ್ತ ಸರ್. ಹಾಂ,
ಕೆಲವು ಏರಿಯಾದಲ್ಲಿ I C H ಅರವತ್ತಾರು ಅರವತ್ತಾರು ಚೆನ್ನಾಗಿ ಬರ್ತಾ ಇದೆ.
ಚೆನ್ನಾಗಿ ಸರ್.
ಹಾಂ.
ಮತ್ತೆ ನಮ್ಮ ಎಣ್ಣೆಕಾಳು ಬೆಳೆಗಳಂದ್ರೆ ಸರ್ ಸನ್ಫ್ಲವರ್ ಆಗಿರ್ಬೋದು, ಯಾವ ಸಿಗ್ಬೋದು ಸರ್ ನಿಮ್ಮ ಕಡೆ?
ನಮ್ಮ ಕಡೆ ಈಗ ಸನ್ಫ್ಲವರ್ ಇದೆ. ಸನ್ಫ್ಲವರ್ ತುಂಬಾ ಜನ ರೈತರು ಆಕ್ಚುಲಿ ಈ ನಡುವೆ ನಮ್ಮ ಆಫೀಸಿಂದ ಒಂದು ತಿಲ್ಹಾನ್ ಟೆಕ್ ಸನ್ ಎಚ್ ಒನ್ ಅಂತ ಹೈಬ್ರಿಡ್ ಬಂದಿದೆ. ಅದು ತುಂಬಾ ಚ- ಇಳ್- ಇಳುವರಿ ಚೆನ್ನಾಗಿ ಬರ್ತಾ ಇದೆ. ಮಳೆ ಆಧಾರಿತ ಪ್ರದೇಶದಲ್ಲೇ ಅದು ಎಕರೆಗೆ ಏಳೆಂಟು ಕ್ವಿಂಟಾಲ್ ಕೊಡ್ತಾ ಇದೆ.
ಹ್ಞೂ
ಸೊ ಅದೊಂದಿದೆ. ಮತ್ತೆ ಕುಸುಮ ಕುಸುಮೆ ನೋಡಿದ್ರೆ ಅದು I S F seven six four ಅಂತ, ಮತ್ತೆ I S F ಮುನ್ನೂರು ಅಂತ, ಈ ತರ ಒಳ್ಳೆ ವೆರೈಟೀಸು ನಮ್ಮ ಸಂಸ್ಥೆಯಿಂದ ಅಭಿವೃದ್ಧಿ ಮಾಡಿದ್ದಾರೆ.
ಕುಸುಬೆ. ಹ್ಞೂ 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 ಹ್ಞೂ
ಸಿ ಬೀಜ ರೈತರಿಗೆ ಸಿಗ್ತದೆ.
ಹ್ಞೂ
ಈಗ ಇದಾಗೆ ಹೇಳ್ದಂಗೆ ನನ್ನ ಕಾಲ್ ಮಾಡಿದ್ರು ಅಥವಾ ನಮ್ಮ ಆಫೀಸ್ ಸ್ಟಾಫ್ಗೆ ನಮ್ಮ ವೆಬ್ಸೈಟ್ಗೆ ಹೋಗಿ ಕಾಲ್ ಮಾಡಿದ್ರು ಅಥವಾ ಯೂನಿವರ್ಸಿಟಿ ಅವ್ರಿಗೆ ಕಾಲ್ ಮಾಡಿದ್ರು ನಿಮಗೆ ಬೀಜ ಲಭ್ಯತೆ ಆ, ಆ, ಮಾಡ್ಕೊಡ್ತೀವಿ, ಸಿಗ್ತದೆ, ತೊಂದರೆ ಇಲ್ಲ.
ಹ್ಞೂ ಹ್ಞೂ ಸಿಗುತ್ತಲ್ಲ ಸರ್?
ಈಗ ಹರಳು ನೋಡಿದ್ರೆ ನಿಮಗೆ ಈಸಿಯಾಗಿ ಸುಲಭವಾಗಿ ಬೆಳೆಯೋ ಬೆಳೆ. ಇದರಲ್ಲಿ ಬಯ ವೈರಸ್ಸು, ಬ್ಯಾಕ್ಟೀರಿಯಾ ಇವೆಲ್ಲ ಇಲ್ಲ, ಖರ್ಚು ಕಡಿಮೆ. ಪ್ರೊಡ ಈ ಒಂದು ಎಕರೆಗೆ ಎರಡು ಕೆ ಜಿ ಬೀಜ ಆದರೂ ಸಾಕು. ಸೊ ಬ ಮಳೆ ಆಧಾರಿತ ಆಗಲಿ, ನೀರಿನ ಸೌಲಭ್ಯ ಇದ್ದ ಇರೋವಾಗಲಿ ಹರಳು ಒಳ್ಳೆ ಬೆಳೆ. ಹಂಗಾಗಿ ಕುಸುಮೆ ಈ ಕಡೆ ತುಂಬಾ ಕಪ್ಪು ಮಣ್ಣು ಇದೆ ಈ ಕೊಪ್ಪಳ ಡಿಸ್ಟಿಕ್, ತುಂಬಾ ಕರ್ನಾಟಕದಲ್ಲಿ. ಕುಸುಮೆನೂ ಈಗ ಇರೋ ನಮ್ಮ ತಳಿಗಳು ಒಂದು ಎಕರೆಗೆ ಮ ಅಕ್ಟೋಬರಲ್ಲಿ ಹಾಕೊಂಡ್ರೆ ಒಂದು ಎಕರೆಗೆ ಆರು ಏಳು ಎಂಟು ಕ್ವಿಂಟಾಲು ಆಗ್ತಾ ಇದೆ. ಈ ಥರ ಕುಸುಮೆನೂ I S F seven six four ಅಂತ ಈ ಥರ ವೆರೈಟೀಸ್ ಒಳ್ಳೆ ಚೆನ್ನಾಗಿದೆ. ರೈತರು ಅನ್ನ ಇದನ್ನ ಆ, ಈ ಅವಕಾಶನ ಉಪ್ಸ್ಕೊ ಉಪಯೋಗಿಸ್ಬೇಕಂತ ನಾನು ಕೋರ್ತಾ ಇದ್ದೀನಿ.
ಬಳಕೆ ಸರ್. ನಮ್ಮ ಕಡೆಯಿಂದ ಸನ್ಫ್ಲವರ್ ಜಾಸ್ತಿ ಸರ್ ಬೆಳೆಯೋದು ಅದು.
ಸನ್ಫ್ಲವರು ಸಣ್ಣ ಸನ್ ತಿಲ್ಹನ್ tech sun N sun H one variety ತುಂಬ ಚೆನ್ನಾಗಿದೆ. ಬೀಜ ಈಗ ನಮ್ಮ ಸಂಸ್ಥೆಯಿಂದ ಲಭ್ಯತೆ ಇದೆ. ರೈತರು ನಮ್ಮನ್ನ ಸಂಪರ್ಕಿಸಿ ರೈಟ್ ತಗೋ ಸೀಡ್ ತಗೋಬೋದು.
ಓಕೆ.